ಬಾಬಾರ ರಸಿಕ ಒಂದು ಒಳ್ಳೆಯ ಯಶಸ್ಸನ್ನು ಕಂಡಿತ್ತು. ಅದಾದ ನಂತರ NM Suresh ಅವರು ಇನ್ನೊಂದು ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕಿದರು. ಚಪ್ಪಾಳೆ ಅಂತ ಸಿನಿಮಾ ಹೆಸರು. ಅದಕ್ಕೆ ನಾನು ಹೀರೋ ಮಾಡಬೇಕು ಅಂತ ಇತ್ತು. Because ನಂದು ಅವ್ರದ್ದು ಎಕ್ಸ್ಕ್ಯೂಸ್ ಮೀನಲ್ಲಿ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿತ್ತು. ಸೊ ಅದಕ್ಕೆ ನನ್ನ ಮತ್ತೆ ಅಪ್ರೋಚ್ ಮಾಡಿದ್ರು. ನಾಗಣ್ಣ ಅವರು ಡೈರೆಕ್ಟರ್ ಇದ್ದರು ಅದಕ್ಕೆ. ನಾಗಣ್ಣ ಅವರು ಆಲ್ರೆಡಿ ವಿಷ್ಣು ಸರ್ ಜೊತೆಗೆ, ಉಪ್ಪಿ ಸರ್ ಜೊತೆಗೆ ಎಲ್ಲ ಕೆಲಸ ಮಾಡಿದ್ದವರು, ಒಳ್ಳೊಳ್ಳೆ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದರು. ಅಗೇನ್ ಅಷ್ಟು ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ಇತ್ತು ನನಗೆ. ಆ್ಯಂಡ್ ಸುರೇಶ್ ಅವ್ರ ಜೊತೆಗೆ ನಮ್ಮನೆ ಪ್ರೊಡಕ್ಷನ್ ಥರನೇ ಇತ್ತು. So that was another reason. And ಇದೊಂದು slightly action oriented cinema, musical cinema. Again RP Patnaik music ಮಾಡ್ತಾಯಿದ್ರು. ಅದಕ್ಕೆ music oriented plus action oriented cinema ಇತ್ತು. ನಾನು ಆ್ಯಕ್ಷನ್ ಪಾತ್ರನ ಯಾವುದೂ ಮಾಡಿರಲಿಲ್ಲ. ಎಕ್ಸ್ಕ್ಯೂಸ್ ಮೇಲೆ ಎಷ್ಟು ಫೈಟ್ ಮಾಡಿದ್ನೋ ಅಷ್ಟು ಮಾತ್ರ, ಅದು ಬಿಟ್ಟರೆ ಜಾಸ್ತಿ ಮಾಡಿರಲಿಲ್ಲ. ಸೊ ಈ ಮಜಲ್ನಲ್ಲೂ ಒಂದು ಸರ್ತಿ ಟ್ರೈ ಮಾಡಬೇಕು, ಈ ಆಯಾಮನ್ನು ಟ್ರೈ ಮಾಡಬೇಕು ಅಂತ ನನಗನ್ನಿಸ್ತು. And this was a different kind of an image. ಜನರು ನನ್ನನ್ನು ನೋಡಿಲ್ಲದೆ ಇರುವಂಥ ಒಂದು ಇಮೇಜ್ನಲ್ಲಿ ಪ್ರೆಸೆಂಟ್ ಮಾಡ್ಕೊಳ್ಬೇಕು ಅಂತ ನನಗನ್ನಿಸ್ತು. ಹಾಗಾಗಿ ಚಪ್ಪಾಳೆ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ವಿ. ಅಗೇನ್ ನಾಗಣ್ಣ ಅವ್ರ ಜೊತೆ ಕೆಲಸ ಮಾಡೋದು ತುಂಬ ತುಂಬ ಸುಲಭ. Because ಅವರು ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ಅವ್ರಿಗೆ ವಿಷ್ಣು ಸರ್ ಹೇಳ್ತಾ ಇದ್ದರು, ಅವರು ನಮಗೆಲ್ಲರಿಗೂ ಹೇಳ್ತಾಯಿದ್ರು, never work under pressure, always work with pleasure ಅಂತಾರೆ. ಸೊ ಖುಷಿ ಖುಷಿಯಾಗಿ ಚೆನ್ನಾಗಿ ಕೆಲಸ ಮಾಡಬೇಕು, ಯಾವತ್ತೂ ಟೆನ್ಷನ್ ಇಟ್ಕೊಂಡು ಕೆಲಸ ಮಾಡಬಾರ್ದು ಅಂತ ಅವ್ರು ಹೇಳ್ತಿದ್ರು. ಸೊ ಅವರು ಎಲ್ಲರನ್ನೂ ಅಷ್ಟೇ ಸಲೀಸಾಗಿ ಅಷ್ಟೇ ನಾಜೂಕಾಗಿ ಕೆಲಸ ತೆಗಿತಾರೆ, ಏನೂ ಟೆನ್ಷನ್ ಕೊಡಲ್ಲ, ಆ ಥರ ವ್ಯಕ್ತಿಯವರು. ಅವ್ರದ್ದು ವರ್ಕಿಂಗ್ ಸ್ಟೈಲ್ ಬೇರೆ ಇತ್ತು. ಸೊ ಈಸಿ ಗೋಯಿಂಗ್ ಇದು, ಆ್ಯಂಡ್ ತುಂಬ ಫ್ರೀಡಮ್ ಕೊಡುವಂಥ ಡೈರೆಕ್ಟರ್ ಆಗಿದ್ದರು. ಸೊ ಅವ್ರ ಜೊತೆ ಕೆಲಸ ಮಾಡೋದು ಒಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ್ಯಂಡ್ ಆ್ಯಕ್ಷನ್ ಸೀಕ್ವೆನ್ಸಸ್ ಅದರಲ್ಲಿ ಸ್ವಲ್ಪ ಇದಾಗಿತ್ತು. I had to workout, ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು ಆ್ಯಕ್ಷನ್ ಸೀಕ್ವೆನ್ಸಸ್ಗೆ, ಇದಕ್ಕೆ ಎಲ್ಲ ರಿಹರ್ಸಲ್ ಮಾಡಿ ಇದು ಮಾಡಿ ಸ್ವಲ್ಪ ರಿಸ್ಕಿ ಇತ್ತು. ಬಟ್ ಮಾಡಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಹಾಡುಗಳು ಸೂಪರ್ವಾಗಿದ್ವು. ಬಚ್ಚಿಕೋ ನಿನ್ನಲ್ಲಿ ಈ ಥರದ ಸಾಂಗ್ಸ್ ಎಲ್ಲ ಇತ್ತು. ಟೈಟಲ್ ಸಾಂಗ್ ಚಪ್ಪಾಳೆ ಟೈಟಲ್ ಸಾಂಗ್ ಕೂಡ ಚೆನ್ನಾಗಿತ್ತು, ಸಾಧನೆ ತೋರಿದ ನಿಮಗೆಲ್ಲ ಅಂತ. ಕವಿರಾಜ್ ಆಗ ಹೊಸದಾಗಿ ಸಿನಿಮಾಕ್ಕೆ ಎಂಟರ್ ಆಗ್ತಾಯಿದ್ರು, ಒಂದಷ್ಟು ಸಿನಿಮಾಗಳಿಗೆ ಲಿರಿಕ್ಸ್ ಬರೆದಿದ್ರು. ಈ ಸಿನಿಮಾಕ್ಕೆ ಕವಿರಾಜ್ ಅವರು ಬ್ಯೂಟಿಫುಲ್ ಬ್ಯೂಟಿಫುಲ್ ಸಾಂಗ್ಸ್ ಕೊಟ್ಟಿದ್ದಾರೆ. ಚಪ್ಪಾಳೆ ತಟ್ಟು ತಟ್ಟುತ್ತಾ ನೀವು ತಾಳಮೇಳವಾಗಿ ನನ್ನ ಸೇರಿ ಸೇರಿ ಅಂತೆಲ್ಲ ಇದೆ. ಸೊ ಈ ಥರದ್ದು ಒಳ್ಳೊಳ್ಳೆ ಲಿರಿಕ್ಸ್ ಇರೋ ಹಾಡುಗಳನ್ನು ಕವಿರಾಜ್ ಬರೆದಿದ್ರು. ಬ್ಯೂಟಿಫುಲ್ ಮ್ಯೂಸಿಕ್ ಇತ್ತು RP Patnaik ಅವ್ರದ್ದು. ಅಗೇನ್ ರಿಚಾ ಪಲ್ಲೋಡ್ ಅವರು ಕೂಡ ತಮಿಳ್ನಲ್ಲಿ ವಿಜಯ್ ಜೊತೆಗೆಲ್ಲ ಸಿನಿಮಾ ಮಾಡಿದವರು, ಹೀರೋಯಿನ್ನು. ಸೊ ಅದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಇತ್ತು. ಬಾಂಬೆ ಹೀರೋಯಿನ್, ಕನ್ನಡ ಬರ್ತಾ ಇರಲಿಲ್ಲ, ಬಟ್ then ತುಂಬ ಪ್ರಯತ್ನ ಮಾಡಿ ಕನ್ನಡ ಕಲ್ತ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ರು. ಅವರು ಡೈಲಾಗ್ಸ್ ಪ್ರಾಂಪ್ಟ್ ತೊಗೊಂಡು ಇದು ಮಾಡಿಕೊಂಡು ತುಂಬ ಚೆನ್ನಾಗಿ ವರ್ಕೌಟ್ ಮಾಡ್ತಾಯಿದ್ರು. ಅವ್ರು ಕನ್ನಡ ಗೊತ್ತಿಲ್ಲದೆ ಇರೋ ಇದನ್ನು ಅವರು ತುಂಬ ಸೀರಿಯಸ್ ಆಗಿ ತೊಗೊಂಡು ಗೊತ್ತಿರೋರ ಹತ್ರ ಈ ಲೈನ್ ಏನು ಅರ್ಥ, ಈ ಏನು ಎಮೋಷನ್ ಇದ್ರದ್ದು, ಏನು ಎಕ್ಸ್ಪ್ರೆಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೈರೆಕ್ಟರ್ ಸರ್ ಹತ್ರ ನನ್ನ ಹತ್ರ ಕೇಳಿ ಇದು ಮಾಡ್ಕೊಂಡಿರೋರು. ಸೊ ತುಂಬ ಕಮಿಟೆಡ್ ನಟಿ ಆಕೆ. ಸೊ ಅವ್ರ ಜೊತೆ ಕೆಲಸ ಮಾಡೋದು ಒಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್. It was very good experience. Fortunate, ನಾನು ನಿಜವಾಗ್ಲೂ I am very fortunate that I always got to work with very good artists, co artists. ತುಂಬ ಒಳ್ಳೆ ಕೋ ಆರ್ಟಿಸ್ಟ್ ಸಿಕ್ಕಿದ್ದಾರೆ ನನಗೆ. ಸೊ ಅವ್ರ ಕೋ ಆರ್ಟಿಸ್ಟ್ಸ್ ಚೆನ್ನಾಗಿದ್ದಾಗ ಯೂಶಲಿ ನಮ್ಮ ಕೆಲಸ ಚೆನ್ನಾಗಾಗುತ್ತೆ, because acting is half action half reaction. So ನಮ್ಮ ಎದುರುಗಡೆ ಇರೋರು ಒಂದು ಏನಾದರೂ ಸಮಂಜಸವಾಗಿರೋ ಆ್ಯಕ್ಷನ್ ಮಾಡಿದಾಗ ರಿಯಾಕ್ಷನ್ ತನ್ನಿಂದ ತಾನಾಗೆ ಬಂದ್ಬಿಡುತ್ತೆ, ಚೆನ್ನಾಗಿ ಮೂಡ್ ಬರುತ್ತೆ ಅಂತ ಹೇಳ್ತಾರೆ. So I believe in that. So artists ನನಗೆ ತುಂಬ, ಕೋ ಆರ್ಟಿಸ್ಟ್ಸ್ ತುಂಬ ಚೆನ್ನಾಗಿರೋರು ಸಿಕ್ಕಿದ್ದಾರೆ. ಹಾಗಾಗಿ ನನ್ನ ಕೆಲಸ ಸ್ವಲ್ಪ ಸುಲಭವಾಗಿದೆ ಅಂತ ಅನ್ನಿಸ್ತು. And Chappale was no exception. ನನಗೆ ನಾನು ಒಂದು ಹೊಸ ಇಮೇಜನ್ನು ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡಿದೆ. ಆ್ಯಕ್ಷನ್ ಸೀಕ್ವೆನ್ಸಸ್ ಮಾಡಿಕೊಂಡು ಆ್ಯಕ್ಷನ್ ಹೀರೋ ಅಂತ ಹೇಳ್ಕೊಳ್ಳೋಕ್ಕಾಗದೇ ಇದ್ರು ಆ್ಯಕ್ಷನ್ ಕೂಡ ಮಾಡಬಲ್ಲ ಈ ಹುಡುಗ ಅಂತ ಅನ್ನಿಸ್ಕೊಳ್ಬೇಕು ಅಂತ ಆ ಸಿನಿಮಾ ಮಾಡಿದ್ದು, which was again a good success. ಹಾಡುಗಳು ಇನ್ನೂ ಟೆಲಿವಿಷನ್ನಲ್ಲಿ, ಇದರಲ್ಲಿ, ಮೀಡಿಯಾದಲ್ಲಿ ಪ್ಲೇ ಆಗ್ತಾ ಇರುತ್ತೆ. So very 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 happy about that film, very proud of that film. ಅದಾದಮೇಲೆ ಮಸಾಲ ಅಂತ ಒಂದು ಸಿನಿಮಾ ಬಂತು. Because masala was again ಒಂದು it was a comedy of a different kind. Again ಒಂದು ಸಬ್ಜೆಕ್ಟಾಗಿ ವಿಭಿನ್ನ, ನಾನು ಪ್ರತಿಯೊಂದು ಸಿನಿಮಾನೂ ವಿಭಿನ್ನವಾಗಿರಬೇಕು, ಯಾವುದು ಇದೇ ಥರ ಸಿನಿಮಾ ಮಾಡ್ತಾ ಇದ್ದಾರೆ ಸುನಿಲ್ ಅಂತ ಯಾರೂ ಮಾತಾಡಬಾರ್ದು, ಯಾರಿಗೂ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಆದಷ್ಟು ವಿಭಿನ್ನವಾದ ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡೆ. ವಿಭಿನ್ನವಾದ ಪಾತ್ರಗಳು, ವಿಭಿನ್ನವಾದ ಸಿನಿಮಾಗಳು ಅಂತ. ಅದರಲ್ಲಿ ನನಗೆ ಒಂದು ಇಮೇಜನ್ನು ಕಲ್ಟಿವೇಟ್ ಮಾಡ್ಕೋಬೇಕು, ಇಂಥದ್ದೇ ಇಮೇಜ್ ಹಾಕ್ಕೋಬೇಕು ಅನ್ನೋ, ಕಲ್ಟಿವೇಟ್ ಮಾಡ್ಕೋಬೇಕು ಅನ್ನೋ ಇದು ನನಗೆ ಯಾವತ್ತೂ ಇರಲಿಲ್ಲ. ಅದು ನನ್ನ ಆಸೆ ಇರಲಿಲ್ಲ. ಸಿಂಪ್ಲಿ because ಒಂದು ಇಮೇಜ್ ಅನ್ನೋ ಚೌಕಟ್ಟಿನಲ್ಲಿ ನಮ್ಮನ್ನು ನಾವು ಹಾಕ್ಕೊಂಡ್ಬಿಟ್ರೆ ನಟರಾಗಿ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ ಅಂತ ನನ್ನ ನಂಬಿಕೆ ಇತ್ತು. ಹಾಗಾಗಿ ನಾನು ಬೇರೆ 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 ಸಿನಿಮಾಗಳನ್ನು ಒಪ್ಕೊಳ್ಳೋಕೆ ಶುರು ಮಾಡಿದೆ. ಆ ನಿಟ್ಟಿನಲ್ಲಿ ಮಸಾಲ ಅಂತ ಒಂದು ಸಿನಿಮಾ ಮಾಡಿದೆ. ಸಖಾಸಖಿ ಅಂತ ಇನ್ನೊಂದು ಸಿನಿಮಾ ಮಾಡಿದೆ ರಾಕ್ಲೈನ್ ವೆಂಕಟೇಶ್ ಅವ್ರ ಪ್ರೊಡಕ್ಷನಲ್ಲಿ. ಅದು ನಾನು ಮಾಡಿರೋ ಸಿನಿಮಾಗಳಲ್ಲಿ ಏಕೈಕ ರೀಮೇಕ್ ಚಿತ್ರ. ತಮಿಳಿನಲ್ಲಿ ಧನುಷ್ ಅವ್ರು ಮಾಡಿದ ಸಿನಿಮಾ ತಿರುಡಾ ತಿರುಡಿ ಅಂತ, ಧನುಷ್ ಆ್ಯಂಡ್ ಛಾಯಾ ಸಿಂಗ್ ಅವ್ರು ಮಾಡಿದ ಸಿನಿಮಾ. ಛಾಯಾ ಸಿಂಗ್ ಕೂಡ ಇದರಲ್ಲೂ ಕೂಡ ಅವರೇ ಹೀರೋಯಿನ್ ಆಗಿದ್ದರು. ಸೂಪರ್ ಹಿಟ್ ಸಿನಿಮಾ ಅಲ್ಲಿ. ಅದೊಂದು ರೀಮೇಕ್ ಸಿನಿಮಾ ಮಾಡಿದ್ವಿ. ಅದು ಸಖತ್ತಾಗಿತ್ತು ಆ್ಯಕ್ಚುಲಿ, ತುಂಬ ಎಂಜಾಯಬಲ್ ಫಿಲ್ಮ್, ತುಂಬ ಎಂಜಾಯಬಲ್ ಶೂಟಿಂಗು. ದಯಾಳ್ ಜೊತೆಗೆ ನನ್ನ ಮೂರನೇ ಸಿನಿಮಾ ಆಯಿತು. ಬಾಬಾರವ್ರ ಸಿಕಾ ಮಾಡಿದ್ದೆ, ಮಸಾಲ ಮಾಡಿದ್ದೆ, ಮತ್ತು ತಿರುಗಿ ಸಖಾಸಖಿ ಮಾಡಿದೆ.
ಹೀಗೆ ಒಂದಷ್ಟು ಸಿನಿಮಾಗಳು ಮಾಡಿದೆ, ತಕ್ಕ ಮಟ್ಟಿನ ಯಶಸ್ಸು ಕಾಣ್ತು. I was very happy about it. But ನಂತರ I don't know, ನಾನು ಮೇ ಬಿ ನಾನು ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನೇ ಮಾಡಬೇಕು ಅಂತ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ನೋ ಏನೋ, ಅದು ನನಗೆ ಬರ್ತಾ ಇರಲಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದ ಕಥೆಗಳೆಲ್ಲ ಒಂದು ವಿಭಿನ್ನತೆ ಅಂತ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಅಯ್ಯೋ ಇದೇ ಕತೆ ಇದೇ ಕತೆ ಅಂತ ನನಗೆ ಅನ್ಸೋಕೆ ಶುರುವಾಯಿತು. ಅಥವಾ ಅದೇ ರೋಲು ಅದೇ ರಿಪೀಟ್ ಆಗ್ತಾ ಇದೆಯೇನೋ ಅಂತ ಅನ್ನಿಸ್ತು. ಸೊ ಹಾಗೆ ಮಾಡದೇ ಇರೋದು ಒಳ್ಳೆಯದು ಅಂತ ನನಗೆ ಅನ್ಸೋಕೆ ಶುರುವಾಯಿತು. So I took a call, ಸರಿ ಒಂದು ಸ್ವಲ್ಪ ಒಂದು ಟೈಮ್ ತೊಗೊಳ್ಳೋಣ, ಟಿಲ್ ಬೇರೆ ಬೇರೆ ಸಬ್ಜೆಕ್ಟ್ ಬರೋ ತನಕ ಕಾಯೋಣ ಅಂತ. ಮಿನುಗು ಅಂತ ಒಂದು ಸಿನಿಮಾ ಮಾಡಿದೆ. ಹಾಗೇನು ಅದೊಂದು ವಿಭಿನ್ನವಾದ ಪಾತ್ರನೇ ಇತ್ತು, ವಿಭಿನ್ನವಾದ ಕಥೆ ಇತ್ತು. ಪೂಜಾ ಗಾಂಧಿ ನಾನು ಕಾಂಬಿನೇಷನಲ್ಲಿ ಮಾಡಿದ್ದು. ಪ್ರೇಮಿಸಮ್ ಅಂತ ಇನ್ನೊಂದು ಸಿನಿಮಾ ಮಾಡಿದೆ. ಪ್ರೇಮಿಸಮ್ನಲ್ಲಿ ಅಗೇನ್ ವಿಭಿನ್ನವಾದ ಪಾತ್ರ. ರತ್ನಜ ಡೈರೆಕ್ಟ್ರು ಅವರು ನಂಗೆ ತುಂಬ ತುಂಬ ಇಷ್ಟವಾದ ಡೈರೆಕ್ಟ್ರು. ಅವ್ರ ಬರವಣಿಗೆ ತುಂಬ ಚೆನ್ನಾಗಿರುತ್ತೆ, ಸಂಭಾಷಣೆ ತುಂಬ ಚೆನ್ನಾಗಿ ಬರೀತಾರೆ ಅಂತ ನಾನು ನೆನಪಿರಲಿ ಸಿನಿಮಾ ನೋಡಿದಾಗಲೇ ಅಂದ್ಕೊಂಡಿದ್ದೆ. ಅವರು ಆ ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ, ಸಿನಿಮಾದಲ್ಲಿ ನಾನು ಮಾಡಬೇಕು ಅಂತ ಹೇಳಿದಾಗ ನನಗೆ ಅದೊಂದು ತುಂಬ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಆಗಿತ್ತು. ರತ್ನಜ ಜೊತೆ ಕೆಲಸ ಮಾಡಬೇಕು ಅಂತ ಒಂದು ಇತ್ತು, ಆಸೆ ಇತ್ತು. ಆ್ಯಂಡ್ ಅಜಯ್ ಗೌಡರು ಒಳ್ಳೆ ನಿರ್ಮಾಪಕರು, ಸೊ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ಒಂದು ಇದಿತ್ತು. ಅಗೇನ್ ನಾನು ಮಾಡೋ ಪ್ರಾಜೆಕ್ಟ್ಸ್ ಎಷ್ಟು ಇಂಪಾರ್ಟೆಂಟೋ, ನಾನು ಯಾರ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿತ್ತು ನನಗೆ. ವೇವ್ ಲೆಂತ್ ಕರೆಕ್ಟಾಗಿ ಮ್ಯಾಚ್ ಆಗಬೇಕಾಗಿತ್ತು. ಇಲ್ಲಾಂದರೆ ನಾನು ಕೆಲಸ ಮಾಡಿ ಪ್ರಯೋಜನ ಇಲ್ಲ ಅಂತ ನನಗೆ ಅನಿಸ್ತಾ ಇತ್ತು. Because ನಮ್ಮ ಯೋಚನಾ ಶಕ್ತಿ ಅಥವಾ ನನ್ನ ಯೋಚನಾ ಧಾರೆಯನ್ನು ಅರ್ಥ ಮಾಡ್ಕೊಳ್ಳದೆ ಇರೋರ ಜೊತೆಗೆ ನಾನು ಏನು ಕೆಲಸ ಮಾಡೋಕ್ಕಾಗತ್ತೆ ಅಂತ ಒಂದು ಆಗಿನ ಥಾಟ್ ನನ್ನ ಇದರಲ್ಲಿತ್ತು.
But Belli Betta controversy.
Belli Betta, again Belli Betta ಅನ್ನೋದು ನನಗೆ I think ಸಖಾಸಖಿ ಆದಮೇಲೆ ಬಂದಿದ್ದ ಸಿನಿಮಾ ಅಂತ ಅನ್ಸುತ್ತೆ ಅದು. ಬೆಳ್ಳಿ ಬೆಟ್ಟ ಮಾನ್ಯ ಅವರು ಹೀರೋಯಿನ್ ಆಗಿ ಮಾಡಿದ ಸಿನಿಮಾ. ಅದರಲ್ಲಿ ನನ್ನೊಂದು ಗೆಸ್ಟ್ ರೋಲ್ ಅಂತ ನನ್ನನ್ನು ಅಪ್ರೋಚ್ ಮಾಡಿದ್ದು. ಗೆಸ್ಟ್ ರೋಲ್ಗೆ ಅಂತ ಅಪ್ರೋಚ್ ಮಾಡಿ ನಾನು ಅದನ್ನು ಮಾಡಿಕೊಟ್ಟಿದ್ದೆ. ಶಿವರಾಜ್ ಅಂತ ಹೊಸ ಡೈರೆಕ್ಟರ್ ಆಗಿದ್ದರು, ಜಯಂತಿ ಅವರು ಎಲ್ಲ ಅದರಲ್ಲಿ ಪೂರ್ಣ ಪ್ರಮಾಣದ ಇದರಲ್ಲಿ ಕೆಲಸ ಮಾಡಿದರು. ನಾನು ಒಂದು 20 ನಿಮಿಷದ ರೋಲ್ನಲ್ಲಿ ಆ ಸಿನಿಮಾದಲ್ಲಿ ಬರ್ತಾಯಿದ್ದೆ, ಇನ್ಕ್ಲೂಡಿಂಗ್ ಅ ಸಾಂಗ್. ನನಗೆ ಶೂಟಿಂಗ್ ಟೈಮ್ನಲ್ಲಿ ಹೇಳಿದ್ದು ಅದೇನೆ, that I will be a guest artist ಅಂತ. ಆ್ಯಂಡ್ ನನಗೆ ನಾನು ಮಾತನಾಡಿದ್ದು ಅದೇನೆ, ದಟ್ ಇದು ನನ್ನ ಸಿನಿಮಾ ಅಂತ ಬಿಂಬಿಸೋ ಹಾಗಿಲ್ಲ, ಇದರಲ್ಲಿ ಪೋಸ್ಟರ್ಸಲ್ಲಾಗಲಿ ಇದರಲ್ಲಾಗಲಿ ನನ್ನ ಸಿನಿಮಾ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಹಾಗಿಲ್ಲ. ಪೋಷಕ ಏನು ಇದರಲ್ಲಿ ನನಗೆ ಗೆಸ್ಟ್ ರೋಲ್ ಅಂತಲೇ ಹಾಕಬೇಕು, ಅತಿಥಿ ಪಾತ್ರ ಅಂತಲೇ ಹಾಕಬೇಕು ಅಂತ ನಾವು ಮಾತುಕತೆ ಎಲ್ಲ ಆಗಿತ್ತು. ಬಟ್ ಅದು ರಿಲೀಸ್ ಆಗೋ ಟೈಮ್ಗೆ ಪೋಸ್ಟರ್ಗಳಲ್ಲಿ ಶಿವಮಣಿ ಸರ್ಗಿಂತ ದೊಡ್ಡ ಇದರಲ್ಲಿ ನನ್ನ ಇತ್ತು. ಶಿವಮಣಿ ಸರ್ದು ಲೀಡ್ ಪಾತ್ರ, ಮಾನ್ಯ ಅವ್ರದ್ದು ಲೀಡ್ ಪಾತ್ರ, ಬಟ್ ಮುಖ ನಂದು ದೊಡ್ಡದಾಗಿತ್ತು. ಸೊ ನನಗೆ ಅಲ್ಲೆಲ್ಲೋ ಒಂದು ಸ್ವಲ್ಪ ಮನಸ್ತಾಪ ಆಯಿತು ಅವ್ರ ಪ್ರೊಡ್ಯೂಸರ್ ಜೊತೆಗೆ, ಡೈರೆಕ್ಟರ್ ಜೊತೆಗೆ. ಯಾಕಂದರೆ ಅವರು, ನಾನು ನನ್ನ ಎಂಡ್ ಆಫ್ the ಬಾರ್ಗೇನನ್ನು ನಾನು I had kept it up, but ಅವರು ಅವ್ರ ಮಾತಿಗೆ ವಿರುದ್ಧವಾಗಿ ನಡ್ಕೊಂಡಿದ್ರು ಅಂತ ನನಗೆ ಆ ಥರ ಇದಾದರೆ ಸ್ವಲ್ಪ ಬೇಸರ ಆಗುತ್ತೆ, ಇನ್ನೇನು ಇದಿಲ್ಲ. Because ಏನೋ ಒಂದು ನಂಬಿಕೆನಲ್ಲಿ, ಒಂದು ಟ್ರಸ್ಟ್ನಲ್ಲಿ ಕೆಲಸ ಮಾಡಿರ್ತೀವಿ, ಅದನ್ನು ದುರುಪಯೋಗ ಪಡಿಸ್ಕೊಂಡಾಗ ಅಥವಾ ಮಾತು ಕೊಟ್ಟಿದ್ದಕ್ಕೆ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ನಡ್ಕೊಂಡಾಗ ಬೇಸರ ಆಗುತ್ತೆ. ಸೊ ಅಂಥವ್ರ ಜೊತೆಗೆ ನಾನು ಅದರಿಂದ ಸ್ವಲ್ಪ ದೂರ ಉಳಿದ್ಬಿಟ್ಟೆ. ಬಟ್ ಆ ಟೈಮ್ನಲ್ಲಿ ಅದು ಬೇರೆ ರೀತಿಯೇ ಬಿಂಬಿಸಲಾಯಿತು, ಸಿನಿಮಾ ಮಾಡೋದು ಮಾಡಿಬಿಟ್ರು, ಈಗ ಪ್ರಮೋಷನ್ಗೆ ಬರ್ತಾ ಇಲ್ಲ ಅಂತ. ಬಟ್ ಸತ್ಯಾಂಶ ಬೇರೆಯೇ ಆಗಿತ್ತು. ಅದನ್ನು ಯಾರೂ ನನ್ನ ಹತ್ರ ಕ್ಲಾರಿಫೈ ಮಾಡಲಿಲ್ಲ. ನಾನು ಕ್ಲಾರಿಫಿಕೇಷನ್ ಕೊಟ್ಕೊಂಡು ಕೂತ್ಕೊಳ್ಳೋಷ್ಟು ನನಗೆ ಪೇಷನ್ಸ್ ಇರಲಿಲ್ಲ ಆನೆಸ್ಟ್ಲಿ. Because ನಂದು ತಪ್ಪಿರಲಿಲ್ಲ, ನಾನು ಆ ಥರ ವ್ಯಕ್ತಿ. ನಾನು ತಪ್ಪಿದ್ದಾಗ ನಾನು ಕ್ಷಮೆ ಯಾಚಿಸೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ತಪ್ಪಿಲ್ಲದೆ ಇದ್ದಾಗ ಯಾರು ಏನೇ ಅಂದರೂ ನಾನು ಬಾದರ್ ಮಾಡ್ಕೊಳ್ಳಲ್ಲ ಅದ್ರ ಬಗ್ಗೆ. ಬಟ್ ಆ ಸಿನಿಮಾದಿಂದ ಸ್ವಲ್ಪ ಘಾಸಿ ಆಯಿತು ಅಂತ ಹೇಳ್ಬೋದು, ಸ್ವಲ್ಪ ಗಾಯ ಆಯಿತು. Because ನನ್ನ ಇಮೇಜ್ಗೆ ಕೆಲವರು ಕಲ್ಲು ಹಾಕೋದಕ್ಕೆ ಅಂತಲೇ ಕೆಲವರು ಇರ್ತಾರೆ. ಅವರು ಯಶಸ್ವಿಯಾಗಿ ಆ ಕೆಲಸ ಮಾಡಿದ್ರು. ನಾನು ಅವ್ರಿಗೆ ತಿರುಗೇಟು ಕೊಡೋದಕ್ಕೆ, ಇದು ಮಾಡೋದಕ್ಕೆ ನನಗೆ ಆ ಥರ ನನ್ನ ಸ್ವಭಾವ ಅಲ್ಲ. ಹಾಗಾಗಿ ನಾನು ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೆ ಅದೊಂದು. But it was an unwanted controversy. But ನನ್ನ ಕಡೆಯಿಂದ ನಾನು ಆ ಸಿನಿಮಾ ಬಗ್ಗೆ ಈಗಲೂ ಕ್ಲಾರಿಫೈ ಮಾಡೋದು ಇಷ್ಟೇ. ನಾನು ಆ ಸಿನಿಮಾದನ್ನು ಒಪ್ಕೊಂಡಿದ್ದು ಒಬ್ಬ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮಾತ್ರ. ಅದನ್ನು ನಾನು ಲೀಡ್ ರೋಲಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಪ್ರೆಸ್ ಮೀಟ್ ಮಾಡೋದಾಗಲಿ, ಪೋಸ್ಟರ್ಗಳನ್ನು ಹಾಕೋದಾಗಲಿ ಮಾಡಿದಾಗ ನಾನು ಹಾಗಿದ್ದೂ ಕೂಡ ನಾನು ಅಂಥವ್ರಿಗೆ ಒಳ್ಳೆತನದಲ್ಲೇ ನಡ್ಕೊಳ್ಬೇಕು ಅನ್ನೋ ಏನು ಅನಿವಾರ್ಯತೆ ನನಗಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ನಿಷ್ಠುರವಾಗಿ ನಡ್ಕೊಂಡೆ. ಬಟ್ ನನ್ನ ನಿಷ್ಠುರದ ಹಿಂದೆ ಒಳ್ಳೆತನ ಇತ್ತು ಅನ್ನೋದನ್ನು ಅರ್ಥ ಮಾಡ್ಕೊಂಡವ್ರು ಅರ್ಥ ಮಾಡ್ಕೊಂಡಿದ್ರೆ ಒಳ್ಳೆಯದು. ಬೇರೆದು it doesn't bother me.